ನೋಡಿ, ಇಲ್ಲಿ ಬೃಂದಾವನ ಊರು ಇಸ್ಕಾನ್ ಟೆಂಪಲ್. ಇಲ್ಲಿ ಬೃಂದಾವನ ಊರಲ್ಲಿ ಇಸ್ಕಾನ್ ಟೆಂಪಲ್ ಅದ. ಅಂದರೆ ನಮ್ಮ ಕೃಷ್ಣನ ದೇವಸ್ಥಾನ. ಒಳಗಡೆ ಫೋಟೋ ತೆಗಿಕೊಡಲ್ಲ, ಇಡುವೆ ಮಾಡಿಕೊಡಲ್ಲ. ಇದು ಏನು ಇತಿಹಾಸಪ್ಪ ಅಂದರೆ, ಬೆಂಗಳೂರು ಇಸ್ಕಾನ್ ಟೆಂಪಲ್, ಯಶವಂತಪುರ ಹತ್ತಿರ ಬೆಂಗಳೂರಲ್ಲಿ ಇರುವ ಇಸ್ಕಾನ್ ಟೆಂಪಲ್. ಅಲ್ಲಿ ಕೃಷ್ಣನ ಒಂದು ದೇವಸ್ಥಾನ ಇದೆ. ಆ ಟೆಂಪಲ್ಲು ಅವ್ರ ಸಂಸ್ಥೆ, ಇಲ್ಲಿ ನಮ್ಮ ಕೃಷ್ಣನ ಸಂಸ್ಥೆ ಇದೆ. ಇಲ್ಲಿ ಬಿ ಬೆಂಗಳೂರು ಯಶವಂತಪುರ ಇಸ್ಕಾನ್ ಟೆಂಪಲ್ ಅವ್ರದ್ದು ಇಲ್ಲಿ ಸಂಸ್ಥೆ ಇದೆ. ಇಲ್ಲಿ ಕೃಷ್ಣ ಹುಟ್ಟಿದ ಒಂದು ಭೂಮಿ, ಇಲ್ಲಿ ಅವರ ಊರು, ಕೃಷ್ಣನ ಊರ.
ಹರೇ ಕೃಷ್ಣ.
ನೋಡಿ ಎಷ್ಟು ಮಜಾ ಅದ. ನಾನು ಅಲ್ಲಿ ಕೃಷ್ಣನ ಹತ್ರ ಹೋಗಿ ಹೋಗಿ ದರ್ಶನ ಮಾಡಿದ್ದೆ, ಇಡುವೆನೂ ಮಾಡಿಬಿಟ್ಟಿದ್ದೀನಿ. ಇಡುವೆ ಮಾಡಿಬಿಟ್ಟಿದ್ದು ಇಲ್ಲಿ ಬಂದು ನೋಡಿದರೆ ತಕ್ಷಣ ನೆನಪಾಯ್ತು, ಓ ನಮ್ಮ ಕೃಷ್ಣ ಇಸ್ಕಾನ್ ಟೆಂಪಲ್ ಅನ್ನುವರು ಇಲ್ಲೇ ಬಂದಿದ್ದಾರಲ್ಲ. ಓಹೋ, ಎಷ್ಟು ಪ್ರಶಾಂತವಾದ, ಎಷ್ಟು ಮನಸ್ಸಿಗೆ ಖುಷಿಯಾಯಿತು ಭಾಳ. ಇಸ್ಕಾನ್ ಟೆಂಪಲ್. ಹರಿ ರಾಮ ಹರಿ ಕೃಷ್ಣ ಕೃಷ್ಣ ರಾಮ ರಾಮ ಹರಿ ರಾಮ ಹರಿ ಕೃಷ್ಣ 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 ರಾಮ ರಾಮ ಹರಿ ರಾಮ ಹರಿ ಕೃಷ್ಣ ಕೃಷ್ಣ ಅಂತ ಅಷ್ಟೊಂದು ಖುಷಿ ಆಯ್ತು ನನಗೆ. ಯಾಕಂದರೆ ಅಲ್ಲಿ ನಾನು ಇಸ್ಕಾನ್ ಟೆಂಪಲ್ಗೆ ಹೋಗಿ ಹೋಗಿ ದರ್ಶನ ಮಾಡಿ ಇಡುವೆ ಬಿಟ್ಟಿದ್ದೀನಿ. ನೋಡಿದ್ದೀರಿ ಎಲ್ಲರೂ. ಯಾರೆಲ್ಲ ನೋಡಿಲ್ಲ ನೋಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗಿ ಇಡುವೆ ಪೂರ್ತಿ ನೋಡಿ. ಒಳ್ಳೆಯ ಒಂದು ಕೃಷ್ಣ ರಾಮ ರಾಮ ಹರಿ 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 ರಾಮ ಹರಿ ಕೃಷ್ಣ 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 ರಾಮ ರಾಮ ಹರಿ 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 ರಾಮ ರಾಮ ಹರಿ ರಾಮ ಹರಿ ಕೃಷ್ಣ ಕೃಷ್ಣ ಕೃಷ್ಣ. ಕೃಷ್ಣನ ಒಂದು ಇಲ್ಲಿ ದೇವಾಲಯ ಟೆಂಪಲ್ ಇದೆ. ಹೆಂಗಂದರೆ ಮುದ್ದಾದ ಮಗುವಿನ ಥರ ಇದ್ದ ನಮ್ಮ ಕೃಷ್ಣನ ಒಂದು ಜನ್ಮಾಷ್ಟಮ ದಿನ ಇಲ್ಲಿ ಕೃಷ್ಣನ ಒಂದು ಹುಟ್ಟಿದ ಊರು ಇದು. ಬೃಂದಾವನ ಊರಲ್ಲಿ ಇರುವ ಇಸ್ಕಾನ್ ಟೆಂಪಲ್, ಶ್ರೀಕೃಷ್ಣನ ಟೆಂಪಲ್, ಒಳ್ಳೆಯ ದೇವಸ್ಥಾನ. ಭಾಳ ಖುಷಿಯಾಯಿತು ನನಗೆ ಅಲ್ಲಿ ಕೃಷ್ಣನ ದರ್ಶನ ಮಾಡಿ. ಅಷ್ಟೊಂದು ಮನಸ್ಸಿಗೆ ಸಂತೋಷ ಆಗಿತ್ತು. ಇನ್ನು ಅದಕ್ಕಿಂತ ಜಾಸ್ತಿ ಖುಷಿ ಆಯಿತು. ಯಾಕಂದರೆ ಇಲ್ಲಿಗೆ ಬಂದ್ರೂ ನಮ್ಮ ಕೃಷ್ಣ ಬಂದನಲ್ಲ ನನ್ನ ಜೊತೆಗೆ. ಹರಿ ರಾಮ ಹರಿ ಕೃಷ್ಣ ಕೃಷ್ಣ ರಾಮ ರಾಮ ಹರಿ ರಾಮ ಹರಿ ಕೃಷ್ಣ.
और खिचड़ी प्रसाद खा के दोनों डस्टबिन में डाले।